ಗಣನಾಯಕಾಯ ಗಣದೈವತಾಯ ಗುಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರತಿಷ್ಠಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರ.
ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ರಾಜ್ಯದ ಸರ್ಕಾರಿ ಹಾಗೂ ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರವಾಗಿ ವಾರದ 6 ದಿನಗಳು ಮೊಟ್ಟೆಯನ್ನು ವಿತರಿಸುವ ಕಾರ್ಯಕ್ರಮವನ್ನು ಈ ತಾಲೂಕಿನಲ್ಲಿ ಉದ್ಘಾಟನೆ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಂಡಾಗ ಶ್ರೀಯುತ PM Narendra ಸ್ವಾಮಿರವರು, ಸನ್ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರ, ಇವರು ತುಂಬು ಹೃದಯದಿಂದ ಒಪ್ಪಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತ ಚಿಕ್ಕಲಿಂಗ ಶ್ರೀಯುತ ಶ್ರೀನಿವಾಸ್ HG ರವರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಮಳವಳ್ಳಿ, ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಶ್ರೀಮತಿ ಉಮಾ UE ರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಳವಳ್ಳಿ ತಾಲೂಕು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಯುತ ರಾಮಚಂದ್ರಯ್ಯ.
ಮಾನ್ಯ ಶ್ರೀ ನರೇಂದ್ರ ಸ್ವಾಮಿ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರನ್ನ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ತಾಲೂಕು ಹಂತದ ಎಲ್ಲ ಅಧಿಕಾರಿಗಳು, ಗಣ್ಯರು, ದಿನಗಳು ಕೊಡುವಂತಹ ಒಂದು ಕಾರ್ಯವನ್ನ ಸರ್ಕಾರ ಕೊಟ್ಟಿದ್ದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು. ಇವರು 1591 ಕೋಟಿ ರೂಗಳ ವೆಚ್ಚವನ್ನ 3 ವರ್ಷಗಳಿಗೆ ಒಂದು ಸಹಿಯನ್ನ ಹಾಕಿ, ಒಂದು ಕರಾರನ್ನ ಸಹಿಯನ್ನ ಹಾಕಿ 3 ವರ್ಷಗಳು ನಮ್ಮ ಮಕ್ಕಳಿಗೆ ಕೊಡುವಂತಹ ಒಂದು ಯೋಜನೆ ಇದು ಪ್ರಾರಂಭ ಆಗಿರೋದು. ಸೊ ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಪೋಷಕಾಂಶಗಳು ಈ ಒಂದು 3
ಮೊಟ್ಟೆಯನ್ನು ವಿತರಣೆ ಮಾಡ್ತಕ್ಕಂಥ ರಾಜ್ಯವ್ಯಾಪಿ ಕಾರ್ಯಕ್ರಮದಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ವಿದ್ಯುಕ್ತವಾಗಿ ಇಂದಿನಿಂದ ನಾವು ಈ ಕಾರ್ಯಕ್ರಮವನ್ನು ಜಾರಿ ಕೊಡ್ತಾ ಇದ್ದೀವಿ. ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಬಂಡೂರು ಗ್ರಾಮದಲ್ಲಿ ನನಗೆ ಕೇಳಿದಾಗ ಇವತ್ತಿನ ಕಾರ್ಯಕ್ರಮ ನನಗೆ ಇನ್ನೊಂದು ನಮ್ಮ DCC bank ವತಿಯಿಂದ ಸ್ವಸಹಾಯ ಗುಂಪುಗಳಿಗೆ ಸುಮಾರು 12 ಕೋಟಿಗೂ ಮಿಗಿಲಾಗಿ ಒಂದು ನೆರವನ್ನು ನೀಡ್ತಕ್ಕಂಥ, ಅಂದರೆ ಸಾಲವನ್ನು ನೀಡ್ತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೂ ಮೊದಲು ನಾನು ಬಂದು ಪಂಚಾಯಿತಿ ಅಧ್ಯಕ್ಷ ಅಂತ ಮರಿಮಾದಪ್ಪನವರೇ, ನಮ್ಮ ತಾಲೂಕಿನ ಯುವರಂತ ಶ್ರೀನಿವಾಸ್ ಅವರೇ, ನೂತನವಾಗಿ ತಾಲೂಕಿಗೆ BO ಆಗಿ ಬಂದಿರತಕ್ಕಂಥ ಶ್ರೀಮತಿ ಉಮಾರವರೇ, ಹಲವಾರು ದೊಡ್ಡ ದೊಡ್ಡ ಉದ್ಯಮಿದಾರರಿರ್ಬೋದು. ಆದರೆ ಅಜೀಂ ಪ್ರೇಮ್ಜಿಯವರ ಉದಾರತೆ ಸ್ವತಃ ಅವರೇ ತೀರ್ಮಾನ ಮಾಡಿ ಸರ್ಕಾರದ ಜವಾಬ್ದಾರಿಯ ಜನಪರ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಆಡಳಿತವನ್ನು ಯಾರು ಒಪ್ತಾರೋ ಬಿಡ್ತಾರೋ ಈ ನಾಡಿಕ ಕ್ಷೇತ್ರದಲ್ಲಿ ವಿವಿಧ ವಿಭಾಗಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದಂಥ ಅಭಿವೃದ್ಧಿಯ ಯೋಜನೆಗಳಲ್ಲಿ ಸರ್ಕಾರ ನಡೀತಾ ಇದೆ. ಅಂತಹ ಸಂದರ್ಭದಲ್ಲಿ ಸಹಿಸ್ಲಿಕ್ಕಾಗದೇ ಇರತಕ್ಕಂಥ ಸಾಕಷ್ಟು ರಾಜಕೀಯ ವ್ಯವಸ್ಥೆ ಅದು ಸಫಲ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ನಾಡಿನ 7 ಕೋಟಿಗೂ ಮಿಗಿಲಾದಂಥ ಜನ ಅವರ ಅನ್ನಭಾಗ್ಯವನ್ನ ಪಂಚ ಗ್ಯಾರಂಟಿಗಳಲ್ಲಿ ಜವಾಬ್ದಾರಿಯಿಂದ ನೋಡ್ತಾ ಇರ್ತಕ್ಕಂಥ ಈ ನಾಡಿನ ಆಡಳಿತವನ್ನ ಗಮನಿಸ್ತಿದ್ದಾರೆ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.